ಶ್ರೀ ಸದ್ಗುರುನಾಥ ಲೀಲಾಮೃತ. ಸ್ವಾತ್ಮರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ ಇಪ್ಪತ್ತೈದು. ಸಖರಾಯಪಟ್ಟಣದ ಸಕ್ಕರೆ. ನಮ್ಮ ಭರತ ಭೂಮಿ ಅಂದೂ ಇಂದು ಪಾಶ್ಚಿಮಾತ್ಯ ದೇಶಗಳಿಗೆ ಮಾರ್ಗದರ್ಶಕವಾಗಿರುವುದು ಇಲ್ಲಿನ ಭವ್ಯವಾದ ಆಧ್ಯಾತ್ಮಿಕ ಪರಂಪರೆಯಿಂದ. ಈ ಪರಂಪರೆಯಲ್ಲಿ ಶಂಕರ, ರಾಮಾನುಜ, ಮಧ್ವರು ಮುಂತಾದ ಜಗದ್ಗುರುಗಳಿಂದ ನಿರಂತರ ಪ್ರವಹಿಸುವ ಒಂದು ಆಧ್ಯಾತ್ಮಧಾರೆ ಒಂದೆಡೆ ಕಂಡರೆ, ಈ ಜಗದ್ಗುರುಗಳು, ಮತಸ್ಥಾಪಕರು, ಆಚಾರ್ಯರುಗಳಿಗಿಂತ ವಿಭಿನ್ನವಾದ ಮತ್ತೊಂದು ಪರಂಪರೆ ಕಂಡುಬರುತ್ತದೆ. ಅದೇ ಅವಧೂತ ಪರಂಪರೆ. ಈ ಅವಧೂತರು ಯಾರೆಂದರೆ ಅದಕ್ಕಷ್ಟು ಸುಲಭವಾದ ಉತ್ತರವಾಗಲಿ ಅವರನ್ನು ಗುರುತಿಸುವುದಾಗಲಿ ಸಾಧ್ಯವಾಗದು. ಆಚಾರ್ಯ ಪರಂಪರೆಯ ನೇಮ, ನಿಷ್ಠೆ, ಕರ್ಮಕಾಂಡ, ಪಾಂಡಿತ್ಯ, ವಿಧಿವಿಧಾನಗಳಿಗೆ ಅವಧೂತರು ಮೀರಿದವರು. ಅವರು ನಡೆದದ್ದೇ ದಾರಿ, ನುಡಿದದ್ದೇ ಸತ್ಯ, ಅವರು ಹೇಳಿದುದೇ ಸಾಂಪ್ರದಾಯ. ಇವೆಲ್ಲ ಕಂಡುಬರುವುದು ನಿತ್ಯ ಸತ್ಯವೇ. ಆದರೆ ಅದು ತರ್ಕಕ್ಕೆ ನಿಲುಕದ್ದು, ವಿಜ್ಞಾನಕ್ಕೂ ಸವಾಲಾಗಬಲ್ಲದ್ದು. ಕೇವಲ ಭಾವನೆಗೆ, ಪರಿಶುದ್ಧ ಭಕ್ತಿಗೆ ಮಾತ್ರ ಮನನವಾಗಬಲ್ಲದಂತಹದು. ಅವಧೂತರುಗಳಿಗೆ ಕಾಲ, ದೇಶ, ಭಾಷೆ, ಜಾತಿ, ಮತಗಳ ಮೇಲುಕೀಳು ಯಾವುದು ಗಣನೆಗೆ ಬಾರದು. ಇದೆಲ್ಲವನ್ನೂ ಮೀರಿ ನಿಂತವರು ಮಾನಾಪಮಾನಗಳಾಗಲಿ, ಕಷ್ಟ ಸುಖಗಳಾಗಲಿ ಅವರನ್ನೆಂದಿಗೂ ಮುಟ್ಟಲಾರೆವು. ಸದಾ ನಿತ್ಯ ಸತ್ಯದ ಆನಂದದಲ್ಲಿ ಮುಳುಗಿ ಜನರು ಅಚ್ಚರಿ ಪಡುವಂತಹ ಅಘಟಿತ ಘಟನೆಗಳನ್ನು ನಡೆಸಿ ತಮಗೂ ಇದಕ್ಕೂ ಯಾವ ಸಂಬಂಧವೂ ಇಲ್ಲವೆಂದು ನಿರ್ಲಿಪ್ತರಾಗಿ ತಾವೇ ತಾವಾಗಿ ನಿತ್ಯಾನಂದದಲ್ಲಿ ವಿಹರಿಸುವವರು. ಈ ಅವಧೂತರುಗಳು ಪ್ರೀತಿಯ ಕಡಲಾಗಿ ಕಾರುಣ್ಯದ ಮಳೆಗೆರೆದು ಸಂಸಾರದಲ್ಲಿದ್ದು ಅದರ ಬಂಧನ ಕಟ್ಟದಂತೆ ಬಾಳುವ ಇಂತಹ ಅವಧೂತರುಗಳ ಪರಂಪರೆ ನಮ್ಮ ನಾಡಿನುದ್ದಗಲಕ್ಕೆ ಸಾಗಿದೆ. ರಾಮಕೃಷ್ಣ ಪರಮಹಂಸರು, ಶಿಶುನಾಳ ಶರೀಫರು, ಶಂಕರಲಿಂಗ ಭಗವಾನರು, ಪರ್ವತೇಶ್ವರರು, ಹೊಳಲೂರು ಹನುಮಂತಪ್ಪನವರು, ಹೀಗೆ ಒಬ್ಬರೇ ಇಬ್ಬರೇ. ಈ ಪರಂಪರೆಯಲ್ಲಿ ಇತ್ತೀಚಿನ ಕೆಲ ದಶಕಗಳಲ್ಲಿ ಕೇಳಿಬಂದ ಬಹುದೊಡ್ಡ ಹೆಸರು ಶ್ರೀ ವೆಂಕಟಾಚಲ ಅವಧೂತರು. ಬಹುದೊಡ್ಡ ಶಿಷ್ಯ ಪರಂಪರೆಯನ್ನು ಹೊಂದಿ ಸಾವಿರಾರು ಜನರಿಗೆ ಅವರವರ ಮನೋಕಾಮನೆಗಳನ್ನು ಪೂರೈಸುವುದರ ಜೊತೆಗೆ ಸದ್ಧರ್ಮಕ್ಕೆ ಹಚ್ಚುತ್ತಾ ಪ್ರೀತಿಯ ಪ್ರತಿಮೂರ್ತಿಯಾಗಿ ಅತ್ಯಂತ ಸರಳವಾಗಿ ಸಹಜ ಜೀವನ ನಡೆಸುವ, ಇಲ್ಲದವರಿಗೆ ಹಂಚುವ, ಕಷ್ಟದಲ್ಲಿ ಇರುವವರ ಬಗ್ಗೆ ಸಹಕಾರ ಭಾವ ಬೆಳೆಸುವ, ಸಮಾಜ ಸ್ವಾಸ್ಥ್ಯ ಸುಧಾರಿಸುವ ಹಲವು ಬಗೆಯ ಸೇವೆಗೈಯುತ್ತಾ ಎಲ್ಲೂ ತಾವು ಬೆಳಗದೆ ಭಕ್ತರನ್ನು ಬೆಳಗಿಸಿದ ಮಹಾನ್ ಚೇತನರು ಸಖರಾಯಪಟ್ಟಣದ ಶ್ರೀ ವೇಂಕಟಾಚಲ ಅವಧೂತರು. ಅತ್ಯಂತ ಸಾಮಾನ್ಯ ವ್ಯಕ್ತಿಯಂತಿದ್ದರೂ ಅಸೀಮ ಮಾನವತಾವಾದಿಗಳಾಗಿ ಬಹುದೊಡ್ಡ ಸಾಧನೆಗೈದು ಎಲ್ಲರಂತಿದ್ದ ಮಹಾತ್ಮರು ಅವರಾಗಿದ್ದರು. ಸಖರಾಯಪಟ್ಟಣದ ಹಲಸು ಅದರ ರುಚಿಗೆ, ಅಲ್ಲಿಯ ಅಯ್ಯನಕೆರೆ ಪ್ರಕೃತಿ ಸೌಂದರ್ಯಕ್ಕೆ, ಸಕ್ಕರೆ ಪಟ್ಟಣದ ಸಕ್ಕರೆಯೇ ಅಲ್ಲಿನ ಬಲ್ಲಾಳೇಶ್ವರ ಬರಗಾಲದಲ್ಲಿ ಮಳೆ ಸುರಿಸಿ ಜನರನ್ನು ಕಾಪಾಡುವುದಕ್ಕೆ ಹೆಸರಾದರೆ, ಶ್ರೀ ವೇಂಕಟಾಚಲ ಅವಧೂತರ ಭಕ್ತಿ ಪರಂಪರೆಯ ಉದ್ಧಾರಕ್ಕೆ ಆಚಾರ್ಯ ಶಂಕರರ ನಂತರ ಮತ್ತೊಮ್ಮೆ ಗುರುಭಕ್ತಿ, ಗುರುವಂದನೆ, ಗುರುಶಕ್ತಿಯಂತಹ ವಿಚಾರಗಳಲ್ಲಿ ಸ್ವಯಂ ಮೇರು ಪರ್ವತವಾಗಿ ಜೊತೆಗೆ ಲಕ್ಷಾಂತರ ಜನ ಶಿಷ್ಯ ಪರಂಪರೆಯನ್ನು ಸೃಷ್ಟಿಸಿದರೆಂದರೆ ಅತಿಶಯೋಕ್ತಿಯಲ್ಲ. ಗುರು ಪರಂಪರೆಗೆ, ಯತಿಗಳಿಗೆ, ಸಾಧು ಸಂತರಿಗೆ ಗೌರವಿಸುವುದರಲ್ಲಿ, ಅವರಿಗೆ ಸನ್ಮಾನಿಸುವುದರಲ್ಲಿ ದಾನದ ಮತ್ತೊಂದು ಹೆಸರೇ ಅವಧೂತರಾಗಿದ್ದರು. ಜೀವಂತವಾಗಿರುವಾಗಲೇ ದಂತಕಥೆಯಾಗಿತ್ತು ಅವರ ನಿತ್ಯ ಸತ್ಯ ಲೀಲಾ ವಿನೋದಗಳು. ಒಂದೇ ಕಾಲದಲ್ಲಿ ಹಲವು ಕಡೆಗಳಲ್ಲಿ ಕಂಡುಬರುವ ಇದ್ದ ಸ್ವಲ್ಪವನ್ನೇ ಅಕ್ಷಯ ಮಾಡಿಸುವ ಮಹಾವ್ಯಾಧಿಗಳನ್ನೆಲ್ಲ ಸುಲಭ ರೀತಿಯಲ್ಲಿ ಪರಿಹರಿಸಿಬಿಡುವ ಮನುಕುಲದ ಹಿತಕ್ಕಾಗಿ ಅನಿವಾರ್ಯವೆಂದರೆ ಪ್ರಕೃತಿಯ ಮೇಲೂ ಹಿಡಿತ ಸಾಧಿಸಿ ತೋರಿದ ಗುರುನಾಥರ ಲೀಲಾ ವಿನೋದಗಳು ಭಾವುಕ ಭಕ್ತರಿಗೆ ವೇದ್ಯವಾದದ್ದೇ. ಒಂದೊಂದೆಡೆಯಲ್ಲಿ ಒಂದೊಂದು ಘಟನೆಗಳು ಜರುಗಿವೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ವೇದ್ಯವಾಗಿದೆ. ಇಲ್ಲೆಲ್ಲ ತರ್ಕಕ್ಕೆ ಮೀರಿದ ಘಟನೆಗಳೇ ಅಧಿಕ. ಯದ್ಭಾವಂ ತದ್ಭವತಿ ಎಂಬಂತೆ ಸಾಗಿವೆ. ಅತ್ಯಂತ ಕರುಣಾಮಯಿಯಾದ ಗುರುನಾಥರಿಗೆ ಉಳ್ಳವರು ಇಲ್ಲದವರೆಂಬ ಭೇದವಿರಲಿಲ್ಲ. ಹಣ ಅವರಿಗೆ ತೃಣಕ್ಕೆ ಸಮಾನ. ನಿರ್ಮಲ ಭಕ್ತಿಗಷ್ಟೇ ಅವರ ಬಳಿ ಸ್ಥಾನ. ಸದ್ಗುರು ದೊರಕಿದನಯ್ಯ ನಿಮಗೆ. ಧರ್ಮ, ಅರ್ಥ, ಕಾಮಗಳಿಗಷ್ಟೇ ಮಿತಿಗೊಳಿಸಿಕೊಳ್ಳದೆ ಮುಂದಿನದನ್ನು ಪಡೀರಯ್ಯ ಎನ್ನುವ ಅವರ ಮಾತುಗಳು ಅನೇಕರಿಗೆ ಪ್ರಶ್ನೆಯಾಗಿವೆ. ನಾವು ಗುರುನಾಥರಿಂದ ಪಡೆದದ್ದೇನೆಂದು ಚಿಂತಿಸಲು ಹಚ್ಚಿದೆ. ಗುರುನಾಥರನ್ನು ಕಂಡವರೇ ಅದೃಷ್ಟವಂತರು, ಅವರ ನುಡಿಯಂತೆ ನಡೆದವರೇ ಭಾಗ್ಯವಂತರು. ಇಂತಹ ಮಹಾನ್ ಮಾನವತಾವಾದಿಗಳಾದ ಅವಧೂತರ ಬಗ್ಗೆ ನಾಳೆ ಮತ್ತಷ್ಟು ತಿಳಿಯೋಣವೇ. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತ ಗುರುನಾಥಾಯ ನಮಃ.